ಆರ್ಯವೈಶ್ಯ ಸಮಾಜದ ಕುಲದೇವಿಯಾದ ಶ್ರೀ ಕನ್ನಿಕಾ ಪರಮೇಶ್ವರಿಯ ಕಥೆಯನ್ನು ಆಧರಿಸಿ ಎವರ್ಗ್ರೀನ್ ಪ್ರೊಡಕ್ಷನ್ಸ್ ಬ್ಯಾನರ್ನ ಅಡಿಯಲ್ಲಿ 1966ರಲ್ಲಿ ಐತಿಹಾಸಿಕ ಮತ್ತು ಪೌರಾಣಿಕ ಚಿತ್ರಗಳ ನಿರ್ದೇಶಕರಾದ ಹುಣಸೂರು ಕೃಷ್ಣಮೂರ್ತಿಯವರು ನಿರ್ದೇಶಿಸಿ ನಿರ್ಮಿಸಿದಂತಹ ಚಿತ್ರ ಶ್ರೀ ಕನ್ನಿಕಾ ಪರಮೇಶ್ವರಿ ಕಥೆ. ಇದು 1966ರಲ್ಲಿ ಬೆಳ್ಳಿ ತೆರೆಗೆ ಬಂತು. ವೆಂಗಿಯ ಚಾಲುಕ್ಯ ದೊರೆ ವಿಷ್ಣುವರ್ಧನನ ಕಾಲದಲ್ಲಿ ನಡೆಯಿತು ಎನ್ನಲಾದ ಕಥೆಯನ್ನು ಆಧರಿಸಿ ಈ ಚಿತ್ರವನ್ನು ತೆರೆಗೆ ತರಲಾಯಿತು. ತಾರಾಗಣದಲ್ಲಿ ರಾಜ ವಿಷ್ಣುವರ್ಧನನಾಗಿ ಡಾಕ್ಟರ್ ರಾಜ್ಕುಮಾರ್, ರಾಣಿಯಾಗಿ ಪಂಡರಿಬಾಯಿ, ಪೆನಗೊಂಡೆಯ ರಾಜ ಕುಸುಮಶ್ರೇಷ್ಠಿಯ ಪಾತ್ರದಲ್ಲಿ ಆರ್ ನಾಗೇಂದ್ರ ರಾಯರು, ರಾಣಿ ವಾಸವಾಂಬ ಪಾತ್ರದಲ್ಲಿ ಎಂ ಜಯಶ್ರೀ, ರಾಜ ಕುಸುಮಶ್ರೇಷ್ಠಿ ಮತ್ತು ರಾಣಿ ವಾಸವಾಂಬ ಅವರ ಪುತ್ರಿ ವಾಸವಿ ಕನ್ನಿಕಾ ಪರಮೇಶ್ವರಿ ಪಾತ್ರದಲ್ಲಿ ಕಲ್ಪನಾ ಅವರು ಅಭಿನಯಿಸಿದ್ದಾರೆ. ರಾಜಗುರುವಾಗಿ ಎಚ್ ರಾಮಚಂದ್ರ ಶಾಸ್ತ್ರಿ ಅವರು ಅಭಿನಯಿಸಿದ್ದಾರೆ. ಹಾಗೆ ಇತರ ಪಾತ್ರಗಳಲ್ಲಿ MP Shankar, Narasimharaju, BM Venkatesh, Ramabai ಇನ್ನೂ ಅನೇಕರಿದ್ದಾರೆ. ಈ ಚಿತ್ರದ ಎಲ್ಲ ಗೀತೆಗಳನ್ನು ಬರೆದವರು ಹುಣಸೂರು ಕೃಷ್ಣಮೂರ್ತಿಯವರು. ಈ ಚಿತ್ರಕ್ಕೆ ಸಂಗೀತವನ್ನು ನೀಡಿದವರು ರಾಜನ್ ಮತ್ತು ನಾಗೇಂದ್ರ. ಗೀತೆಗಳನ್ನು PB Srinivas, P Leela, L R Eswari, Ghantasala ಮತ್ತು ಸಂಗಡಿಗರು ಹಾಡಿದ್ದಾರೆ. ಈ ಚಿತ್ರದಲ್ಲಿರುವ ಒಂದು ವಿರಹ ಗೀತೆ ನಿಂತಲ್ಲಿ ಅವಳು, ಕುಳಿತಲ್ಲಿ ಅವಳು, ನೋಡಿದ ಕಡೆಯೆಲ್ಲ ಅವಳೇ ಅವಳು. ಈ ಗೀತೆಯನ್ನು PB Srinivas ಅವರು ಹಾಡಿದ್ದಾರೆ. ಇನ್ನು ಇತರ ಗೀತೆಗಳನ್ನು ಘಂಟಸಾಲ, ಪಿ ಲೀಲಾ, ಎಲ್ ಆರ್ ಈಶ್ವರಿ ಅವರು ಹಾಡಿದ್ದಾರೆ. ರಾಜ ವಿಷ್ಣುವರ್ಧನ ಸಹಧರ್ಮಿಣಿ ಇದ್ದರೂ ಕುಸುಮಶ್ರೇಷ್ಠಿಯ ಮಗಳಾದ ಕನ್ನಿಕಾ ಪರಮೇಶ್ವರಿಯನ್ನ ಮೋಹಿಸುತ್ತಾನೆ. ಆದರೆ ಅದನ್ನು ತಿರಸ್ಕರಿಸಿದ ಕನ್ನಿಕಾ ಪರಮೇಶ್ವರಿ ಧರ್ಮ ರಕ್ಷಣೆಗಾಗಿ ತನ್ನ ಜೀವನವನ್ನೇ ತ್ಯಾಗ ಮಾಡುತ್ತಾಳೆ. ಕೊನೆಯಲ್ಲಿ ಆಕೆ ಅಗ್ನಿ ಪ್ರವೇಶವನ್ನು ಮಾಡಿ ಧರ್ಮ ಸಂರಕ್ಷಣೆಯನ್ನ ಮಾಡುತ್ತಾಳೆ. ಇದು ಕಥಾವಸ್ತು. ಚಿತ್ರದ ನಿರೂಪಣೆ ತುಂಬಾ ಚೆನ್ನಾಗಿ ಬಂದಿದೆ. ಕೈಲಾಸದ ಚಿತ್ರಣ ಮತ್ತೆ ಭೂಲೋಕದ ಚಿತ್ರಣ ಮತ್ತಿತರ ವಿಚಾರಗಳನ್ನು ಈ ಚಿತ್ರದಲ್ಲಿ ತರಲಾಗಿದೆ. ಹಾಸ್ಯದ ದೃಶ್ಯಗಳಲ್ಲಿ ದ್ವಾರಕೇಶ್ ಮತ್ತು ನರಸಿಂಹರಾಜು ತೆರೆಯ ಮೇಲೆ ಕಾಣಿಸ್ತಾರೆ. ಒಂದು ಒಳ್ಳೆಯ ಉದ್ದೇಶದಿಂದ ಕನ್ನಿಕಾ ಪರಮೇಶ್ವರಿಯ ಕಥೆಯನ್ನ ಚಿತ್ರವನ್ನಾಗಿ ಮಾಡಿ ಚಿತ್ರ ಜಗತ್ತಿಗೆ ಅರ್ಪಿಸಿದ ಖ್ಯಾತಿ ಹುಣಸೂರು ಕೃಷ್ಣಮೂರ್ತಿಯವರಿಗೆ ಸಲ್ಲುತ್ತದೆ. ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿನಯ, ಕಲ್ಪನಾ ಅವರ ಅಭಿನಯ, ಪಂಡರಿಬಾಯಿ ಅವರ ಅಭಿನಯ, ಎಲ್ಲರ ಅಭಿನಯವು ತುಂಬ ಚೆನ್ನಾಗಿದೆ. ಗಾಯಕರ ಗಾಯನ ಚೆನ್ನಾಗಿದೆ. ರಾಜನ್ ನಾಗೇಂದ್ರ ಅವರ ಸಂಗೀತ ತುಂಬ ಚೆನ್ನಾಗಿದೆ. ಚಿತ್ರವನ್ನು ತುಂಬ ಚೆನ್ನಾಗಿ ತೆಗೆಯಲಾಗಿದೆ. ಇಡೀ ಕುಟುಂಬ ಕುಳಿತು ನೋಡಬಹುದಾದಂತಹ ಉತ್ತಮ ಸಂದೇಶವನ್ನು ಹೊಂದಿರುವಂತಹ ಒಂದು ಐತಿಹಾಸಿಕ ಇಲ್ಲವೇ ಒಂದು ಪೌರಾಣಿಕ ಎರಡೂ ಮಿಶ್ರಣವನ್ನು ಮಾಡಿ ತೆಗೆದಂತಹ ಚಿತ್ರ ಈ ಕನ್ನಿಕಾ ಪರಮೇಶ್ವರಿ ಕಥೆ. 1966ರಲ್ಲಿ ಎವರ್ಗ್ರೀನ್ ಪ್ರೊಡಕ್ಷನ್ಸ್ ಬ್ಯಾನರ್ನಲ್ಲಿ ಕನ್ನಡದ ತೆರೆಗೆ ಬಂದಂತಹ ಚಿತ್ರ.